ಲೇ ಕಾರುಣ್ಯ, ಕೈಲಾಸ, ಬರ್ರಿ ಬರ್ರಿ.
ಬಡಿ, ನಿಧಾನವಾಗಿ ಬಡಿ. ಲೇ, ನೀ ಬೇದಾಳ ಮಕ್ಕಳ ನಡಿಯ. ಲೇ, ಓ, ಇವಳು ಹೆಂಗಿಕ್ಕನಲ್ಲ ಮಕನ. ಅದೇ ಅದೇ, ಬೇದಾಳ ಮಕ ಬೇಡ. ಬಾ ಬಾ, ನಿಧಾನವ ಬಾ. ನೋಡಿಲ್ಲ ನೀನ್ ಇನ್ನ ಹೊಸ ಮನೆ ಆಗಿದೆ ಅಂತೀರ? ಹ್ಞೂ, ನೋಡಿಲ್ಲ. ಅಣ್ಣ ಬೀಗ ಹಾಕಿತಾನೆ ಯಾವಾಗಲೂನ. ಇವಾಗ ನೋಡೋಣ ಬಾ. ಅದು ಎಷ್ಟು ದೊಡ್ಡದು ಮನೆ! ಏನೇ ತಾಡುನಿ, ಇಷ್ಟು ದೊಡ್ಡ ಮನೆ. ದೇವರೇ ಕಾಪಾಡಪ್ಪ, ದೇವರೇ ಕಾಪಾಡಪ್ಪ. ಅದಿದೆ ಅಂತ ನಂದದ ಇರಂಗ್ ಮಾರಪ್ಪ. ದೇಯ್ಯ, ನಾನು ಅಲ್ಲಿ ತೂತ್ ಬರೆ. ಬಾ, ತುತ್ತಿನ ಬಾ. ನಿಧಾನವಾಗಿ ತುತ್ತಲ್ಲೇ. ಹ್ಮ್, ಇಲ್ಲ ಅಂದ್ರೆ ಹಂಗೆ ನೋಡ್ಕೊಂಬರ್ತೀನಿ ಇರು ಮನೆ ಎಲ್ಲಾನು. ಏ, ಇಲ್ಲೋರ್ ಬರ್ರಿ. ಏ, ಬರ್ರಿ ಇಲ್ಲಿ, ಇಲ್ಲೋರ್ ಬರ್ರಿ. ಏ, ನಾನ್ ತಕೊಳ್ತೀನಿ ಬೇಡ. ಬಾದಿದೆ ಅಂತಲ. ಹ್ಮ್, ಕೈ ಹಿಡ್ಕ. ಏ, ಬಾ ಕೇಹ.
ಅಯ್ಯಯ್ಯೋ, ಇವರೆಲ್ಲ ಬಂದ್ಬಿಟ್ಟವ್ರೆ ಮಾವ್.
ಏನೇ ಚಿಕ್ಕನೆ, ಮನೆ ಹಿಂಗದೆ ಇಷ್ಟು ಚೆನ್ನಾಗಿ? ಎಷ್ಟು ದೊಡ್ಡ ಮನೆನ? ಫ್ಯಾನ್ಗಳು ಒಂದು, ಎರಡು, ಅಲ್ಲೊಂದು ಮೂರು, ಐದು ಫ್ಯಾನ್ ಹಾಕ್ಸೋನಲ್ಲ ನಿಮ್ಮ ಅಪ್ಪನ.
ನಡಿ ನಡಿ.
ಓಹೋ, ಇದೇನು ಅಡಿಗೆ ಮನೆ? ಅದಕ್ಕ ಬಾಸಿಲಿಕ್ಕಿರೋದು? ಬಾಸಿಲಿಕ್ಕ ತೆಗಿಯಕ ಮುಚ್ಚಕ್ಕೆಲ್ಲ ಅದೇ. ಓಹೋ, ಇದೇನಪ್ಪ ಇಷ್ಟು ದೊಡ್ಡ ಮನೆ? ಯಾವ್ಯಾವ್ದು ರೂಮು?
ಹಾ, ನಮ್ದೆ ನಮ್ದೆ.
ಆಗ ತಂಗಿನ ಸಾರು ತಂಗ್ಲಾನ ಇಕ್ಕಕ್ಕೆಲ್ಲ ತಂದವನೇ. ಹ್ಞೂ, ಇಲ್ಲಿ ಬಿಡು. ಮನೆ ತನ್ನಲ್ಲ ಪೆಟ್ಟಿಗೆ. ತಂಗ್ಳ ಸಾರು, ತಂಗ್ಲಿಟ್ಟು, ತಂಗ್ಲನ್ನ ಎಲ್ಲ ಮಿಕ್ಕಿದ್ರೆ ಅದ್ರಾಗ ಇಟ್ಬಿಡ್ತೀನಿ. ಹ್ಞೂ, ನಾಳೆ ತಿನ್ನಕ್ಕಾಗ್ತದೆ. ಓ, ಇದು ಕುತ್ಕೊಳಕ.
ನಡಿ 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 ನಡಮ್ಮ, ಬೀಗ ಹಾಕ್ತೀನಿ.
ಇರಲೇ, ಅಲ್ಲೆಲ್ಲ ನೋಡ್ಕೊಂಡ್ ಬರ್ತೀನಿ.
ಅಯ್ಯ, ಪೂಜೆ ಆದ್ಮೇಲೆ ನೋಡಿ ಅಂತ. ನಡಿ ನಡಿ.
ಎಷ್ಟು ದೊಡ್ಡ ಮನೆ ಕಟ್ಸೋಣ ನಿಮ್ಮ ಅಪ್ಪನ?
ದೊಡ್ಡ ಸಂಸಾರ ಅಲ್ಲ, ಅದಕ್ಕೆ ದೊಡ್ಡ ಮನೆ ಕಟ್ಸವನೆ. ಇನ್ನ ಆ ಕಡೆ ಒಂದು ಮನೆ ಅದೇ.
ಲೇ, ತೋರ್ಸ್ ಬಾರ.
ಅದು ಬೀಗ ಹಾಕೋನ ಅಪ್ಪನ, ಬೀಗ ಬೀಗ.
ಬೀಗ ಹಾಕೋನೆ?
ಹ್ಞೂ, ಬೀಗ ಹಾಕೋನೆ, ನಡಿ.
ನೆಲಕ್ಕೆಲ್ಲ ಪೇಪರ್ ಮೆಸ್ತಿರೋದೇನಾ ಇದೆಲ್ಲಾನು? ಬಿಳಿದ ಪೇಪರಾ?
ಅಲ್ಲ, ಕಲ್ಲುಗಳು ಕಲ್ಲುಗಳು ಹಾಕಿರೋದು.
ಓ, ಕಲ್ಲುಗಳು ಹಾಕಿರೋದಾ?
ಹ್ಞೂ.
ಹ್ಞೂ, ಸರಪ್ಪ, ಆಯ್ತು.
ಬೀಗ ಹಾಕಕ್ಕಾಗಲ್ಲ, ನಡಿ. ಹೊಸದಲ್ಲ, ಅದು ಗಟ್ಟಿ ಇರ್ತದೆ ಬೀಗ, ನಡಿ.
ಹ್ಞೂ, ಸರಿ ಬಾ. ಹಾಕಕ್ ಸರಿಯಾಗಿ ಹಾಕು ಬೀಗ.
ಇಲ್ಲಿ ಹುಡುಗರು ಇದ್ರು, ಅದೇ ತೊಟ್ಟೋದ್ರು.
ಚೆನ್ನಾಗಲ್ಲೇ ಚಿಕ್ಕನೆ ಮನೆ.
ಹಾ, ಕಾಸುಗಳು ಚೆನ್ನಾಗಿಲ್ಲ.
ಹ್ಞೂ, ಕಾಸುಗಳು ಚೆನ್ನಾಗವಪ್ಪ.
ಮದಾದಿತೆ ಅಂತೀಡ ನೀವು ಮಕ್ಕಳಕ್ಕೆ ತಾತನ ಮಾತಿಡೋದು. ಎಷ್ಟು ಚೆನ್ನಾಯ್ತು ನೋಡಿ ನೋಮ. ಹ್ಞೂ, ಚೆನ್ನಾಗೈತೆ. ಏ, ಏನಾಯ್ತು ಎಲ್ಲಾರುನ? ಇಲ್ಲಿಗ್ ಬಾ, ಇಲ್ಲಿಗ್ ಬಾ. ಯಾವ ತುತರನ್ ಬರ್ತಾ ಐತದೆ ತೇಹ. ಲೇ ಬಿರೆ, ಯಾಕೆ ಬೇಜಾರ ಮಕತ್ತೆ ನೀನ? ಹಾ? ಏ, ಇದೇನ ತಾರುಣ್ಯ? ಅದು ಅಗ್ಗೆ ಮಾಡೋದ ಅಣ್ಣಯ್ಯ? ಹ್ಮ್, ಅದೇ ಅದೇ. ಹ್ಮ್. ಓ, ಇಲ್ಲೊಂದ್ ಮನೆ ಐತೆ. ಹ್ಞೂ, ಇಲ್ಲೊಂದ್ ಮನೆ ಐತೆ. ಇದಾಕ ನೂಮ ಬೀಗ ಕಡೆ ಯಾಕ? ಹ್ಞೂ, ನಡೀರಿ. ಅಂತದೆ ತಬಿತ್ಲ ಅಲ್ಲೇ ಎಲ್ಲ ನೂಮಾಗ ಮುಖಂತಲೇನಾ? ಹೌದಾ? ಟಿವಿ ಬೇರೆ ಕೇತಾಳಂತ ತರಿಯಪ್ಪ, ನೋಡ್ತೀನಿ. ಓ, ದೇವ್ರಿ ತಡಿ ಇಲ್ಲಿ. ಅಣ್ಣಯ್ಯ, ಇಲ್ಲ ಅನ್ನಯ್ಯ ಅಂತತಿ. ಹೌದಾ? ಎತ್ತಲ್ಲ. ಏ ಅಂತತಿ ಅಂತತಿ ನಾಳೆ. ಓಟಾಡ್ತ ನೋಡ್ ನಮ್ಮನ್ ಬಿಟ್ಟಿತ್ತು. ಏ ನೆರಿ ಬಾಕತೆ ನೆರಿ ವಾನ. ಅಯ್ಯೋ ತಾರುಣ್ಯ, ಬೀಗ ಹಾಕಿದವ್ರು ಬಾತಿಲ್ ಬರ್ತಾ ಇಲ್ಲ. ಹೌದಾ? ಬೀಗ ಹಾಕೊಂಡು ಹೋಗ್ತಾವ ನಮ್ಮ ಮಾಮನ. ಹ್ಞೂ, ನಾವು ಒಳಕ ಬಂದಿರೋದು ಮಾಮನ್ ನೋಡಿಲ್ಲ. ಬೀಗ ಹಾಕೊಂಡು ಹೋಗ್ತಾವ ಮಾಮನ. ಅಯ್ಯೋ, ಎಂತ ತೆತ್ತಾಯಿತು? ಅಂತತಿ ಅಂತತಿ, ಬಾತಿಲ್ ತೆಗಿ ಬಾತಿಲ. ಅಯ್ಯೋ, ನಾವು ಹೆಚ್ಚು ಬೇಕನ್ನ ಅತ್ತೆ ಬಾತಿಲ್ ತೆಗಿಯಕ ಅಲ್ಲಿ ತಿವಿ ತೇಕಲ್ಲ. ಅಣ್ಣಯ್ಯ, ಬಾತಿಲ್ ದಮ ದಮ ಅಂತ ಒರಿ. ಅಯ್ಯೋ, ಇದು ಒಟ ಬಾತಿಲು ಒರಿಯಕ್ಕಾಗ್ತಾ ಇಲ್ಲ. ದಮ ದಮ ಅಂತ ಒರಿ ಅಣ್ಣಯ್ಯ, ತೆಗಿತಾಳೆ ಬಾತಿಲು. ಇರು, ಬರುತ್ತೀನಿ ಬರುತ್ತೀನಿ ಬರುತ್ತೀನಿ. ಮಾಮ, ಮಾಮ, ಇನ್ನ ದೊಡ್ಡಾಗಿ ಕಿಟಿಕಿ ಎಷ್ಟು ದೊಡ್ಡ ಕಿಟಿಕಿ ಕವಿತಾ ನಿಂತು. ಮಾಮ, ಮಾಮ, ಬಾತಿಲ್ ತೆಗಿ ಬಾತಿಲು. ಮಾಮ, ನಾನು ತಾರುಣ್ಯ. ನಾವೆಲ್ಲ ಇಲ್ಲೇ ಇದ್ದೀರಿ, ಬಾತಿಲ್ ತೆಗಿ ಮಾಮ. ಯಾಕ ಬೀಗ ಹಾಕೊಂಡು ಹೋಗಿದ್ದೆ ನೀನು? ತೆಗಿ ಮಾಮ ಬಾತಿಲು. ಅಯ್ಯೋ ತಾರುಣ್ಯ, ಮಾಮನು ತಾಟಿಕೆಯನ್ನ ಒತ್ತಾಡ್ತಾವ ನೀನು. ಯಾರು ಬರೇ ಇಲ್ಲ. ಎಂತ ತೆತ್ತಾಯ್ತು ಅಣ್ಣಯ್ಯ? ಮಾಮ, ಮಾಮ, ಬಾತಿಲ್ ತೆಗಿ ಬಾತಿಲು. ಎಂತ ತೆತ್ತಾಯ್ತು? ಅಯ್ಯೋ, ಇಲ್ಲಿ ಕಾಲು ಬರ್ತಾ ಇಲ್ಲ ತಾರುಣ್ಯ. ಹ್ಞೂ, ಅಲ್ಲಿ ಹೊರಣ್ಣ ಆಯ್ತಲ್ಲ, ಅಲ್ಲಿ ಬಾತಿಲಿರೋದು ಯಾರು ತೇತಾ ಇಲ್ಲ. ಕಿತ್ತಿ ಬಾತಿಲು ಆಗ್ಬಿಟ್ಟವ್ರೆ. ಚಾವಿ ತಮ್ಮನ್ ಬಂದಿಲ್ಲ ಬಂದಿಲ್ಲ. ಚಾವಿ ತಮ್ಮನ, ಚಾವಿ ತತ್ತೆ, ಚಾವಿ ತತ್ತೆ, ಬಾತಿಲು ತೆಗಿ. ನಾವಿಲ್ಲೇ ಇದ್ದೀರಿ ಒಳಗ, ಬಾತಿಲು ತೆಗಿ. ನೀನು ಯಾರು ಬರ್ತಾಳೆ ಅಂತ ಹೇಳುತ್ತೆ. ಹಾ, ಹ್ಞೂ, ಹೇಳ್ತೀನಿ ನಾನು. ಚಾವಿ ತತ್ತೆ. ಅಲ್ಲೇ ಅವಳ ಒತ್ತ ಬಿತ್ತಲ ಅಲ್ಲೇ ಅವಳೆ. ಚಾವಿ ತತ್ತೆ, ಚಾವಿ ತತ್ತೆ, ತೆಗಿ ಬಾತಿಲು. ನಾವು ಒಳಗೆ ಇದ್ದೀರಿ, ಬಾತಿಲು ತೆಗಿ. ಒತ್ತ ಬಿತ್ತಲ, ಪಾಡಿಗೆ ಹಾಕೊಂಡು ಒತ್ತ ಬಿತ್ತಲತ್ತೆ ತಾರುಣ್ಯ. ಅಯ್ಯೋ, ಎಂತ ತೆತ್ತಾಯಿತು ಅಂತತಿ ಕೂಗಿ. ನಂಪಾರಕ ನಾವಲ್ಲಿರಿ ಅಂತತಿ ಕರ್ಕೊಂಡ್ ಬಂದಿತ್ತು. ನಮ್ಮನ್ನ ಬಿಟ್ಟಿದ್ದು ಒತ್ತಲ್ನೋರ ತು ಅಂತತಿ ನಮ್ ನಂಬ್ಕೊಂಡು ಬಕುತ್ ನಾವ. ಅದೇ ಗುಣಮಚ್ಚಿ ಬನ್ನಿ, ಗುಣಮಚ್ಚಿ ಓರು ಓರು ಬಿರಿನ. ಗುಣಮಚ್ಚಿ, ಗುಣಮಚ್ಚಿ, ನಾವು ಒಳಗೆ ಇರೋ, ಬಾತಿಲು ತೆಗಿ ಬಾತಿಲು. ಇಲ್ಲಿ ಕಮ್ಮಲ ಅಲ್ಲ, ಅಲ್ಲಿಗೆ ಬಂದಿರ ತೆತ್ತದನ್ನು ಮಾತಾಡೋದು. ಬಣ್ಣಾಕರಲ್ಲ ಕಮ್ಮಲು ಅಲ್ಲಿಗೆ ಬಡಕು. ಎತ್ತಾಡುನ್ಯ ನಾನು ಮಯಕ ಹೋಯ್ತು ನಾನು. ದುನಮಜ್ಜಿ ಅಲ್ಲ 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 ಅಲ್ಲ. ದುನಮಜ್ಜಿ ದುನಮಜ್ಜಿ ಬಾತಿ ತುಯಿ ಬಾತಿ ತುಯಿ. ಅಂತದ ಮಾತಾಡ್ತಾವಲ್ಲ. ದುನಮಜ್ಜಿ ದುನಮಜ್ಜಿ ಒತ್ತ ಬಿತ್ತಲು ತಾಡುನ್ಯ. ಅಯ್ಯೋ, ಎಂತ ತೆತ್ತಾಯ್ತು. ದೇಹ ಓಲಿ ಬಾ. ಅಲ್ಲಿ ಮೆತ್ತಲು ಮಾರೋರಲ್ಲ, ಅಲ್ಲಿಗೆ ಬಂದಿರನೆ ತೂದತ್ತದು ಅದು ದೂರ ಆಳೋಯ್ತು. ಅದೇ ಅದೇ ತಮ್ಮಗ ಕಲರ್ ಹಾಕೋರಲ್ಲ, ಒಂದಂದ ಒಂದಂದ. ಅಲ್ಲಿಗೆ ಬನ್ನೆ ನಾವು ತೂದತ್ತದು. ಎಂತ ತೆತ್ತ ಆಯ್ತು. ನಮ್ಮ ಅಮ್ಮನ ಹೇಳು, ಬಜ್ಜಿ ಕುಡಿಬೇಕು, ಬಿರಿನ ಬಡಿ ಅದಕ್ಕಿಂತ ಮಾತಾಡ್ತಂದು ಅಂತ. ನಾವು ಆವೇದನ ಒಯ್ಯಕ್ಕಾಯ್ತು ಮನೆಕ. ಇವಾಗ ಏನ್ ಮಾಡೋದು ತಾಡುನ್ಯ ಅದಕ್ಕೆಂತ? ಏನ್ ಮಾಡೋದು ನಂಗೂ ಗೊತ್ತಿಲ್ಲ. ಯಾಡನ ಬೀಗ ತೆಗಿತಾಳೆ ನೋಡೋಣ ಇರುವ. ನಾವು ಎಲ್ಲಿ? ನಾವು ಅಣ್ಣನ ಬುತ್ತೋದು ಅನ್ನಿತಾನೆ. ಬುತ್ತೋದಿ ಓದಿ ಓದಿ ಹಂಗೆ ಜಿಜಿ ಮಾಡುತ್ತಾನೆ. ಏನ್ ಬುತ್ತು? ಏನು ಬುತ್ತು? ಅಡ ಮೇಲೆ ಕುಡುರೆ ನಟ, ಆಮೇಲೆ ಕುರುವೆಗಳು ಆಚೆವೆ. ಅದು ಓದ್ತಾನೆ. ಬಡವತ್ತು ದೀತೆನ? ಬಡವತ್ತು ದೀತೆ ಅಂದ್ರೆ ಏನು? ಬಡವತ್ ದೀತ್ ಬುತ್ತ ಬುತ್ತ ಗೊತ್ತಿಲ್ಲ ನಂಗ. ಕುಡುವೆ ಆಮೇಲೆ ಅಡೆ ಮೇಲೆ ಅದಾಳ ಯಪ್ಪನ ನಿಂತ್ಕೊಂಡು ಓದ್ತಾ ಇರ್ತಾನೆ. ಅದೇ ಹಂಗಡೆ ಅದು ಬಡವತ್ತು ದೀತೆ ಬುಕ್ಕು. ಅದೇ ಓದ್ತಾನೆ ನಾಮನ್ನ ಬುತ್ತ. ಯಾವಾಗ ಬರ್ತಾಳೋ ಏನೋ, ನಂಗೆ ದಿದುಡಾಗ್ತದೆ. ಏನ ಅಲ್ಲ ತುಮ್ನೆಲ್ಲ ತೇಳಾಚು ಆಕ ದಿದಿರ್ ಬಿತ್ತಡಿಯಾ.
ಅತ್ತೆ, ಇಲ್ಲ ಆಶಂಕ ನಿಂತ್ನಿ ಅತ್ತದ್ನ. ಅದೇನಮ್ಮ, ನಾನು ಬಂದ್ಮೇಲೆ ಯಾರು ಇಲ್ಲ ಇಲ್ಲಿ ಹುಡುಗರು. ಏತ ಆಡ್ಕೊಳಕ್ಕೆ ಏನು ಹೋಗೋರೇನು? ಪಂಡಿತರು ಮರೆದಿರೋ ಕೊಡಮ್ಮ ಮುದ್ದು ಅಂತ ಹೇಳಿದ್ರು. ಎಲ್ಲಿ ಹೊರಟೋಗ್ಬಿಟ್ಟು ನಾನು ನೋಡ. ಅಲ್ಲ ನೋಡುತ್ತೆ, ಚಿಕ್ಕವನು ಒಯ್ದಿರೋದು ನಂಕ. ಏಕ ಏನು ಕಿತಾಪತಿ ಮಾಡ್ತೀಯ? ಅದಕ್ಕೆ ಒಯ್ದಿತ್ತಾನೆ. ಏನೇನು ಕಿತಾಪತಿ ಅತ್ತೆ? ರಾತ್ರಿ ನಮ್ಮ ಮಗುಗೆ ಏನು ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ಯಾರು ನೋಡ್ತಾ ಇದ್ರ? ಅದಕ್ಕೆ ಸ್ನೇಹ ಜೊತೆಗೆ ಸೇರ್ಬೇಡ, ಮಾತಾಡಬೇಡ ಅಂತ ಹೇಳಿದ್ನೆ. ಅದಕ್ಕೆ ಬರ್ದಿರೋದು ನೋಡವನ. ಮುಚ್ಚೆ ಬಾಯಿ ಸಾಕು. ಓಹೋ, ಮಕ್ಳಾಗ ಯಾಕೆ ಭೇದ ಭಾವ ಮಾಡೋದು ನೀನು? ಬಾಯಿ ಮುಚ್ಕೊಂಡಿರೋಕ್ಕಾಗಲ್ಲೇನೆ? ಹಾಂ, ಇದು ತುಂಬಿದ ಸಂಸಾರ, ಬಾಯಿ ಮುಚ್ಕೊಂಡಿರ್ಬೇಕು. ಮಕ್ಳಾಗ ಭೇದ ಭಾವ ಮಾಡಿದ್ವಿ ಅಂದ್ರೆ ಬೀಳ್ತಾವೆ ನಿನ್ ಕೇಟುಗಳು.
ತಾರುಣ್ಯ ಚಾಬಿ ತಮ್ಮನ ದುಂಡ ಮಜ್ಜಿ. ಮಾತಾಡ್ತಾವ್ರೆ. ಚಾಬಿ ತಮ್ಮ, ಬಾ ಚಾಬಿ ತಮ್ಮ. ತೂ ತೇತಲ್ಲೇನ ಹುಡುಗ.
ಚಾಬಿತಮ್ಮ, ಚಾಬಿತಮ್ಮ, ತಾಡುನ್ಯ ನಿಮ್ಮ ಅಮ್ಮನ್ ಬಂದಿಲ್ಲ, ಬಂದಿಲ್ಲ. ಲಮ್ಮ, ಲಮ್ಮ, ಬಾತಿರ್ತಿದ್ಯಾ? ನಾನು ಇಲ್ಲಿ ಒಟ್ಟ ಮನೆಗೆ ಇದ್ದೀನಿ, ಬಾತಿದ್ದೆ ಲಮ್ಮ. ಗುಂದರಮ್ಮ, ತಾಡು ನೀನು ತೈಲಾಚಿ ಬಂದಿಡಿಯಲ್ಲ.
ಏ, ಅವಾಗ ಇಲ್ಲೇ ಇದ್ರು ಕಾರುಣ್ಯ, ಕೈಲಾಸು, ಆಮೇಲೆ ಸ್ನೇಹ ಎಲ್ಲನೂ. ಅದೇ ಎತ್ತೋದ್ರು? ನಾಲ್ಕು ಜನನೂ ಇಲ್ಲ, ಆದಿಶಂಕರ್ನು. ನಾನು ಅವ್ನಿಗೆ ಮದ್ದು ಕೊಡ್ಬೇಕಾಗಿತ್ತು ಸೇರ್ಕೊತಿರೋದಕ್ಕ. ಅದು ಎತ್ತೋದ್ರ?
ಏನ ಮಾತಾಡ್ತಾವಳೆ? ಏನ್ ಮಾತಾಡ್ತಾವಳೆ? ಏನೋ ತೇತಾಳ ನಂಕ. ದುಂದರಮ್ಮ ನೋಡ್, ದುಂದರಮ್ಮ, ಎತ್ತೋ ನನ್ನ ಮಕ್ಕಳು ಮನೆ ತುಕ್ಕು ಬಂದಿಲ್ಲ ಅವರು.
ನಾನು ಹೇಳ್ತಾ ಇಲ್ಲ, ಇವಾಗ ಇಬ್ರು ಇಲ್ಲ, ಸ್ನೇಹನೂ ಇಲ್ಲ, ಆಶಂಕರ್ನೂ ಇಲ್ಲ, ಇವರಿಬ್ರು ಇಲ್ಲ. ಲೇ ಮಕ್ಳಲ್ಲೇ, ಮಕ್ಳಲ್ಲೇ? ಏನಕ್ಕ? ಏನ ಅದೇಳ ಜೋರಾಗೆ? ಹಾ, ಏನಕ್ಕಂತೆ ಸರಸ್ವತಿ ಬಂದಿರೋದು?
ಲಲಮ್ಮ, ನನ್ನ ಮಕ್ಕಳೆಲ್ಲ ಆದಿ ಚುಂಚನೆಲ್ಲ ತೇವ ಇಲ್ಲ.
ನಾಳೆ ಉರ್ಕೊಡ್ತಾಳೋಗೆ. ಇವತ್ತೇನ ರವೆ ಉಂಟಿಗೆ ಮಾಡ್ತಾವ್ರಂತೆ, ಕೆಲಸ ಜಾಸ್ತಿ ಅಂತೆ. ನಾಳೆ ಉರ್ಕೊಡ್ತಾಳೋಗಿ, ದೀರ್ಮೇಲ್ ಸಾಮಾನು ಎತ್ತು ಹೋಗಲ್ಲ.
ತೋಡ್ಮಾನಮ್ಮ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.